Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಮೈದಾ, ಸಕ್ಕರೆ, ತುಪ್ಪ ಯಾವುದನ್ನು ಬಳಸದೆ ತುಂಬಾ ಸಿಂಪಲಾಗಿ ಸ್ಪಾಂಜ್ ಬನಾನಾ ಕೇಕ್ನ ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಂತೂ ಇದನ್ನು ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ಹಾಗಿದ್ರೆ ಬನ್ನಿ ಈ ಬ್ಯೂಟಿಫುಲ್ ಬನಾನಾ ಕೇಕ್ನ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಚೆನ್ನಾಗಿ ಹಣ್ಣಾಗಿರೋ 5 ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ದೊಡ್ಡದು ಪಚ್ಚಬಾಳೆಹಣ್ಣು ಬರುತ್ತಲ್ಲ, ಆ ಥರದ್ದಾದರೆ 2 ತಗೊಳ್ಳಿ ಸಾಕು. ಈಗ ಇದೆಲ್ಲನೂ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೊಳ್ತೀನಿ. ಆದಷ್ಟು ತುಂಬ ಚೆನ್ನಾಗಿ ಹಣ್ಣಾಗಿರೋ ಬಾಳೆಹಣ್ಣನ್ನು ತಗೊಳ್ಳಿ. ಫ್ರೆಶ್ ಆಗಿರೋಂಥದ್ದು, ಸ್ವಲ್ಪ ಕಾಯಿ ಇರೋಂಥದ್ದನ್ನು ತಗೊಂಡ್ರೆ ಅಷ್ಟು ಚೆನ್ನಾಗಾಗೋದಿಲ್ಲ cake. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸಿದ್ದೀನಿ. ಜೊತೆಗೆ 1 ಕಪ್ ಆಗುವಷ್ಟು ಬೆಲ್ಲ, ಒಂದು ಸಣ್ಣ ಕಪ್ಪಲ್ಲಿ 1/4 ಕಪ್ ಆಗುವಷ್ಟು ಡಾರ್ಕ್ ಚಾಕ್ಲೇಟ್ನ ಸೇರಿಸ್ತಾ ಇದ್ದೀನಿ. ಇದ್ರ ಬದಲಾಗಿ ಕೋಕೋ ಪೌಡರ್ನ ಕೂಡ ಉಪಯೋಗಿಸ್ಕೋಬೋದು. ಜೊತೆಗೆ ಅರ್ಧ ಕಪ್ ಆಗುವಷ್ಟು ಅಡುಗೆ ಎಣ್ಣೆ, ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ತೊಗೊಂಡಿದ್ದೀನಿ. ನಂತರ ಅರ್ಧ ಕಪ್ ಆಗುವಷ್ಟು ಹಾಲು. ಇದೆಲ್ಲನೂ ಮಿಕ್ಸಿ ಜಾರ್ಗೆ ಸೇರಿಸಿ ಈ ಥರ ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡು ತಗೊಳ್ಬೇಕು. ಈ ಪೇಸ್ಟನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಸೇರಿಸ್ತಾ ಇದ್ದೀನಿ. ಈಗ ನೋಡಿ, ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಗ್ರೈಂಡ್ ಮಾಡ್ಕೊಂಡಿರುವಂಥ ಎಲ್ಲ ಪೇಸ್ಟನ್ನು ತೆಗೆದಿದ್ದೀನಿ. ಈಗ ಇದಕ್ಕೆ 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. 1 ಕಪ್ ಬೆಲ್ಲಕ್ಕೆ 1.5 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಸ್ವೀಟ್ ಆಗುತ್ತೆ, ಬೇಕು ಅಂದರೆ ಕಡಿಮೆ ಮಾಡ್ಕೊಳ್ಬೋದು. ನಂತರ 1/4 ಚಮಚ ಕುಕ್ಕಿಂಗ್ ಸೋಡಾ, 1 ಚಮಚ ಬೇಕಿಂಗ್ ಪೌಡರ್ನ ಸೇರಿಸ್ತಾ ಇದ್ದೀನಿ. 1 ಚಮಚ ವೆನಿಲ್ಲಾ ಎಸೆನ್ಸು. ವೆನಿಲ್ಲಾ ಎಸೆನ್ಸ್ ಇಲ್ಲ ಅಂದರೆ ಏಲಕ್ಕಿನ ಜಜ್ಜಿ ಪುಡಿ ಮಾಡಿ ಸೇರಿಸಿ, ಅದು ಕೂಡ ಚೆನ್ನಾಗಿರುತ್ತೆ. ಈಗ ಇದೆಲ್ಲನೂ ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊಳ್ತೀನಿ. ಡ್ರೈ ಮಿಕ್ಸ್ ಆದ ನಂತರ ಬೇಕು ಅಂದರೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಈಗ ನೋಡಿ, ಮಿಕ್ಸಿನಲ್ಲಿ ಅರ್ಧ ಕಪ್ ಆಗುವಷ್ಟು ಹಾಲನ್ನು ಸೇರಿಸಿದ್ದೀನಿ. ಈಗ ಮತ್ತು ಅರ್ಧ ಕಪ್ ಆಗುವಷ್ಟು ಹಾಲನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ಬೇಕಾಗೋದಿಲ್ಲ, ಇನ್ನೂ ಅರ್ಧ ಕಪ್ಪಲ್ಲಿ ಇನ್ನೂ ಅರ್ಧ ಕಪ್ ಆಗುವಷ್ಟು ಹಾಲು ಉಳೀತು. ನೋಡಿ, ಈ cake ಬ್ಯಾಟರ್ ಕನ್ಸಿಸ್ಟೆನ್ಸಿ ಈ ಥರ ಗಟ್ಟಿಯಾಗಿರಬೇಕು. ತುಂಬ ತೆಳುವಾದರೆ ಬನಾನಾ cake ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಇದು ಹೀಗೆ ಇರಲಿ. ನಂತರ ಒಂದು 1/4 ಭಾಗದಷ್ಟು ನಟ್ಮೆಗ್ ಅಥವಾ ಜಾಯಿಕಾಯಿನ ತುರಿದು ಸೇರಿಸ್ತಾ ಇದ್ದೀನಿ. ಈ ಥರ ಈ ಜಾಯಿಕಾಯಿ ಪೌಡರ್ ಸೇರಿಸೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಬನಾನಾ cake ಫ್ಲೇವರ್ಫುಲ್ ಆಗಿರುತ್ತೆ. ಆ ಸ್ವೀಟ್ ಮಧ್ಯೆ ಸ್ವಲ್ಪ ಸ್ವಲ್ಪ ಖಾರ ಖಾರವಾಗಿ ಸಿಗುತ್ತಲ್ಲ, ತುಂಬ ಇಷ್ಟ ಆಗುತ್ತೆ ತಿನ್ನೋವಾಗ.
ಈಗ ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಅದನ್ನ ಸೈಡ್ಗೆ ಎತ್ತಿಟ್ಕೊಂಡು ಈ ಕೇಕ್ನ ಬೇಕ್ ಮಾಡೋದಕ್ಕೆ ಒಂದು ಪಾತ್ರೆನ ತಗೊಂಡಿದ್ದೀನಿ. ತಳದಲ್ಲಿ ಬಟರ್ ಪೇಪರ್ ಇಟ್ಬಿಟ್ಟು ಸುತ್ತ ನಾನು ಎಲ್ಲ ಕಡೆಯೂ ಬಟರ್ ಪೇಪರ್ಗೂ ಸೇರಿಸಿ ಎಣ್ಣೆ ಹಚ್ಕೊಳ್ಬೇಕು. ಸುತ್ತ ಕೂಡ ಬಟರ್ ಪೇಪರ್ನ ಇಟ್ಕೊಳ್ತೀನಿ. ಈ ಬಟರ್ ಪೇಪರ್ ಇಡೋದ್ರಿಂದ ನಾವು ಓವನ್ ಇಲ್ಲದೆ cake ಮಾಡಬೇಕಾದ್ರೆ ಸುತ್ತ ಕಪ್ ಕಪ್ಪಾಗಿಬಿಡುತ್ತೆ, ಅರ್ಧ cake ವೇಸ್ಟ್ ಆಗಿಬಿಡುತ್ತೆ. ಬಟರ್ ಪೇಪರ್ ಹಾಕೋದ್ರಿಂದ ಅದು ಸುತ್ತ ಚೆನ್ನಾಗಿ ಬರುತ್ತೆ. ಹೊರಗಡೆಯಿಂದ ತಂದಿರ್ತೀವಲ್ಲ cake, ಅದೇ ಥರ ಬರುತ್ತೆ, ಸುಟ್ಟೋಗೋದಿಲ್ಲ. ಸೊ ಇದ್ದರೆ ಹಾಕಿ ಮಾಡೋದು ಬೆಸ್ಟು. ಈಗ ಇದರೊಳಗೆ ಬ್ಯಾಟರ್ನ ಸೇರಿಸಿ ಮೇಲ್ಗಡೆ ಟಾಪಿಂಗ್ಸ್ಗೆ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ನಾವು ಯಾವುದೇ ರೀತಿಯ ನಮಗಿಷ್ಟ ಆಗುವಂಥ ಟಾಪಿಂಗ್ಸ್ನ ಹಾಕ್ಕೊಳ್ಬೋದು. Cherry, tutti frutti, dry fruits ಅಥವಾ ನಿಮ್ಗೇನು ಬೇಕೋ ಅದು, ಏನೂ ಬೇಡ ಅಂದರೆ ಏನೂ ಬೇಡ. ನಂತರ ಪ್ರೀ ಹೀಟ್ ಮಾಡೋದಕ್ಕೆ ಇಟ್ಟಿದ್ದೆ. ಕುಕ್ಕರಲ್ಲಿ ಒಂದು ಸ್ಟ್ಯಾಂಡ್ ಇಟ್ಬಿಟ್ಟು ಒಂದು 10 ನಿಮಿಷ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಪ್ರೀ ಹೀಟ್ ಆಗಿರೋಂಥ ಕುಕ್ಕರಲ್ಲಿ ಸ್ಟ್ಯಾಂಡ್ ಮೇಲೆ ಈ ಪಾತ್ರೆನ ಇಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಕುಕ್ಕರ್ಗೆ ವಿಜಿಲ್ಲು, ಗ್ಯಾಸ್ಕೆಟ್ಟು ಅಂಥದ್ದೆಲ್ಲ ಏನೂ ಹಾಕಬಾರ್ದು, ಹಾಗೆ ಮುಚ್ಚಿ ಇದನ್ನೊಂದು 45 ನಿಮಿಷ ಓಪನ್ ಮಾಡೋಕ್ಕೇ ಹೋಗಬೇಡಿ. ನಾನು ಕೂಡ 45 ನಿಮಿಷ ಆದ ನಂತರ ಚೆಕ್ ಮಾಡಿದೆ, ಇನ್ನೂ ಬೆಂದಿರಲಿಲ್ಲ. ಈ ಟೋಟಲಾಗಿ ಈ cake ಬೇಯೋದಕ್ಕೆ ನನಗೆ 55 ಮಿನಿಟ್ಸ್ ಬೇಕಾಯಿತು. ಸೊ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರುತ್ತೆ. ಬೆಂದಿದೆಯಾ ಇಲ್ವಾ ಅಂತ ನೋಡೋದಕ್ಕೆ ಮಧ್ಯದಲ್ಲಿ ಚಾಕುನ ಇಟ್ಟು ಮಧ್ಯದಲ್ಲೇ ಇಡಬೇಕು, ಯಾಕಂದರೆ ಸುತ್ತ ಬೇಗ ಬೇಗ ಬೇಕಾಗತ್ತೆ, ಮಧ್ಯದಲ್ಲಿ ಹಸಿಯಾಗಿ ಹಾಗೇ ಇರುತ್ತೆ. ಸೊ ಚೆಕ್ ಮಾಡೋದಾದರೆ ಮಧ್ಯದಲ್ಲೇ ಚಾಕುನ ಹಾಕಬೇಕು. ನಂತರ ಅದು ಕಂಪ್ಲೀಟಾಗಿ ತಣ್ಣಗಾದ ನಂತರ ಒಂದು ತಟ್ಟೆಯಲ್ಲಿ ತೆಗಿತಾ ಇದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪನೂ ಸೀದೋಗಿಲ್ಲ, ಕಪ್ಪಾಗಿಲ್ಲ, ಪರ್ಫೆಕ್ಟಾಗಿ ಬಂದಿದೆ. ತುಂಬಾ ಸ್ಪಾಂಜಿ ಸಾಫ್ಟಾಗಿ ಹೊರಗಡೆಯಿಂದ ತರ್ತೀವಲ್ಲ ಅದೇ ಥರ ಇರುತ್ತೆ. ಈಗ ಈ ಕೇಕ್ನ ಕಟ್ ಮಾಡಿ ಸಹ ತೋರಿಸ್ತೀನಿ. ಒಳಗಡೆ ಎಷ್ಟು ಸ್ಪಾಂಜಿಯಾಗಿ, ಸಾಫ್ಟಾಗಿ, ಮಾಯ್ಸ್ಟಾಗಿ ಹೊರಗಡೆ ಅಂಗಡಿಯಿಂದ ತರ್ತೀವಲ್ಲ ಸೇಮ್ ಅದೇ ಥರ ಬಂದಿದೆ. ಮನೇಲಿ ಮಾಡಿದಾಗ ಸಾಮಾನ್ಯವಾಗಿ ಸುತ್ತ ಎಲ್ಲ ಕಪ್ ಕಪ್ಪಾಗಿಬಿಟ್ಟಿರತ್ತೆ, ಆದರೆ ಇದು ಆ ಥರ ಆಗಿಲ್ಲ. ಯಾಕಂದರೆ ಬಟರ್ ಪೇಪರ್ ಹಾಕಿದ್ದೀನಿ. ಸೊ ಹಾಗೆ ಡೈರೆಕ್ಟಾಗಿ ಪಾತ್ರೆಗೆ ಹಾಕಿ ಮಾಡೋದಕ್ಕಿಂತ ಬಟರ್ ಪೇಪರ್ನ ಉಪಯೋಗಿಸಿ ಚೆನ್ನಾಗಿ ಬರುತ್ತೆ. I hope ಇವತ್ತಿನ ಈ ಸೂಪರ್ ಮಾಯ್ಸ್ಟ್ ಸಾಫ್ಟ್ ಸ್ಪಾಂಜಿ ಆಗಿರೋ ಬನಾನಾ ಕೇಕ್ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you.